ವಿರಾಮದ ನಂತರ ನಮ್ಮೂರು ನಮ್ಮ ಸುದ್ದಿಗೆ ಮತ್ತೊಮ್ಮೆ ಸ್ವಾಗತ. ಸರ್ಕಾರಿ ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಿರುವುದನ್ನು ವಿರೋಧಿಸಿ ಶಿವಮೊಗ್ಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಬೃಹತ್ ಪ್ರತಿಭಟನೆ ನಡೆಸಿತು. ಶಿವಮೊಗ್ಗ ನಗರದಲ್ಲಿ ಮೊದಲು ಮೆರವಣಿಗೆ ನಡೆಸಿ ನಂತರ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ರಾಜ್ಯವು ಧರ್ಮ ಮತ್ತು ಜಾತಿ ಆಧಾರದ ಮೇಲೆ ನಾಗರಿಕರಿಗೆ ತಾರತಮ್ಯ ಮಾಡೋದನ್ನು ನಿಷೇಧಿಸಿದರೂ ಸಹ ರಾಜ್ಯ ಸರ್ಕಾರ ಮೀಸಲಾತಿ ತಂದಿರುವುದು ದುರದೃಷ್ಟಕರ ಅಂತ ಹೇಳಿ ಮುಖಂಡರು ದೂರಿದ್ದಾರೆ. ರಾಜ್ಯ ಸರ್ಕಾರ ತಕ್ಷಣವೇ ಈ ಆದೇಶವನ್ನು ಹಿಂಪಡೆಯಬೇಕಿದೆ. ಈ ರೀತಿ ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಕೆ ಮಾಡಿದರು. ಪ್ರತಿಭಟನೆಯಲ್ಲಿ ಸಂಘಟನೆಯ ವಾಸುದೇವ, ರಮೇಶ್ ಬಾಬು, ಶಾಸಕ ಎಸ್ ಎನ್ ಚನ್ನಬಸಪ್ಪ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸಲ್ಮಾನರನ್ನು ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾಗಳಿಗೆ ಬೆಂಬಲ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳಿಗೆ ಅನ್ಯಾಯ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ,
ದಯವಿಟ್ಟು ಈ ಪ್ರತಿಭಟನೆಯ ಮೆಟ್ಟಲಲ್ಲಿ ಬರಬೇಕಾಗಿ ವಿನಂತಿ. ಎಲ್ಲ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರು
ರಾಜ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಜೈ ಅಯೋಧ್ಯಪತಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ, ಪವನ ಸುತ ಹನುಮಾನ್ ಕಿ, ರಾಮ ಲಕ್ಷ್ಮಣ. ಭಾಗಿಯಾಗಬೇಕಾಗಿ ವಿನಂತಿ ಮಾಡ್ಕೊಳ್ತೇವೆ. ಎಲ್ಲರ ಹೋರಾಟಕ್ಕೆ ಆ ಸೂಚನೆ ಅಂತ ನಾವು ಪ್ರಾಂತ ಪ್ರಮುಖರಾದಂತಹ ನಾರಾಯಣ.
ಭಾರತ್ ಮಾತಾ ಕಿ. ಆತ್ಮೀಯರೇ, ನಾವೆಲ್ಲ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಸರ್ಕಾರ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಇದ್ದಾರೆ. ಇದನ್ನ ವಿಶ್ವ ಹಿಂದೂ ಪರಿಷತ್ ಬದಲಾಗತೀತವಾಗಿ ಪ್ರತಿಯನ್ನು.
ಶ್ರೀ ತಾವರ್ ಚಂದ್ ಗೆಹ್ಲೋಟ್ ಜಿ ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ.
ವಿಶ್ವ ಹಿಂದೂ ಪರಿಷತ್ ಒಂದು ಗೋಮಾತೆಗೆ ಸಮಸ್ಯೆ ಆದ್ರೆ ಬರುತ್ತೆ, ಹಿಂದೂ ಹೆಣ್ಮಕ್ಳಿಗೆ ತೊಂದರೆ ಆದ್ರೆ ಬರುತ್ತೆ, ಹಿಂದುತ್ವದ ವಿಚಾರಗಳಿಗೆ ತೊಂದರೆ ಆದ್ರೆ ಬರುತ್ತೆ. ಇವತ್ತು ಕಾಂಟ್ರಾಕ್ಟ್ ಸಮಸ್ಯೆ ಆದ್ರೂ ಕೂಡ ವಿಶ್ವ ಹಿಂದೂ ಪರಿಷತ್ ಬಂದಿದೆ ಅಂತ. ಯಾವೊಬ್ಬ ಹಿಂದೂ, ಯಾವೊಬ್ಬ ಪ್ರತಿಯೊಬ್ಬ ಹಿಂದೂಗೂ ಸಮಸ್ಯೆ ಆದ್ರೆ ಅವನ ಪರವಾದ ನ್ಯಾಯಕ್ಕಾಗಿ ವಿಶ್ವ ಹಿಂದೂ ಪರಿಷತ್ ಎಂತ ಬಿಸಿಲಲ್ಲೂ ಬೇಕಾದ್ರೆ ಕೂರುತ್ತೆ, ಎಂತ ಮಳೆಯಲ್ಲೂ ಬೇಕಾದ್ರೆ ಕೂರುತ್ತೆ, ಯಾವ ಮಟ್ಟದ ಹೋರಾಟಕ್ಕೂ ಕೂಡ ಇಳಿಯುತ್ತೆ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಇದಿಷ್ಟೇ ಅಲ್ಲ, ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಹಂತ ಹಂತವಾಗಿ ನಮ್ಮನ್ನ ತುಳಿತಾ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನೀವೇನು ಜೀವನದ ಪರ್ಯಂತ ಸಿಎಂ ಆಗಿರಲ್ಲ, ಇರೋದೇ ಇನ್ನು ಕೆಲವೇ ದಿನಗಳು ಮಾತ್ರ. ಆದ್ರೆ ಅಷ್ಟರಲ್ಲಿ ನಿಮ್ಗೇನೇನ್ ಬೇಕು ಎಲ್ಲ ವ್ಯವಸ್ಥೆಗಳನ್ನು ಕೂಡ ನೀವು ಮಾಡ್ಕೊಳ್ತಾ ಇದ್ದೀರಾ. ಹಿಂದೂಗಳು ಯಾವ ಸಮಾಜ ಇವತ್ತು ಸಿದ್ದರಾಮಯ್ಯನವರು ನಮ್ಮ ಸಮಾಜದಿಂದ ಒಬ್ಬರು ಸಿ ಎಂ ಆಗಿದ್ದಾರೆ ಅಂತ ಸಂತೋಷ ಪಡ್ತೋ, ಯಾವ ಸಮಾಜ ನಿಮ್ಮನ್ನ ತಲೆ ಮೇಲೆ ಎತ್ಕೊಂಡು ಕುಣಿದಾಡ್ತೋ ಅದೇ ಸಮಾಜಕ್ಕೂ ಕೂಡ ನೀವು ಅನ್ಯಾಯ ಮಾಡಿದೀರಾ. ಅದೇ ಸಮಾಜದ ತಿನ್ನುವಂತ ಅನ್ನಕ್ಕೂ ಕೂಡ ನೀವು ಕೈ ಹಾಕಿ ಅವರ ಅನ್ನಕ್ಕೂ ಕೂಡ ನೀವು ಹಾಳು ಮಾಡಿದೀರಾ. ಸಿದ್ದರಾಮಯ್ಯನವರೇ, ಈ ಸಮಾಜನೂ ಕೂಡ ನಿಮ್ಮನ್ನ ಕ್ಷಮಿಸಲ್ಲ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಬಂಧುಗಳೇ, ನಾವು ಕೆಲವೇ ಕೆಲವು ಕಾರ್ಯಕರ್ತರು ಈ ಬಸ್ಸಲ್ಲಿ ಕೂಡ ನಿಜಾಗಿ ಬಂದಿದ್ದೀವಿ. ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರು ಒಂದ್ ಸಣ್ಣ ಮಾತು ಹೇಳಿದ್ರೆ ಸಾಕು, ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಂಘಟಿಸಿದ ಘೋಷಣೆಗಳನ್ನ ಕೇಳಿದ್ದೀವಿ. ವಿಶ್ವ ಹಿಂದೂ ಪರಿಷತ್ ಗುಡುಗಿದರೆ ವಿಧಾನಸೌಧ ನಡುಗುದು ಅಂತ ನಾವೆಲ್ಲ ಘೋಷಣೆಗಳನ್ನ ಕೇಳಿದ್ದೀವಿ. ನಮ್ಮ ಹಿರಿಯರು ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಮುಂದಿನ ದಿನಗಳಲ್ಲಿ ಈ ನ್ಯಾಯಕ್ಕಾಗಿ ವಿಧಾನಸೌಧವನ್ನು ಕೂಡ ಮುತ್ತಿಗೆ ಹಾಕ್ತೀವಿ.
ಮೀಸಲಾತಿಯನ್ನ ಎಷ್ಟು ಪ್ರಮಾಣದಲ್ಲಿ ಕೊಟ್ಟಿದ್ದೀರಾ, ಯಾವ ಪ್ರಮಾಣದಲ್ಲಿ ಆ ವರ್ಗದ ಜನಾಂಗಕ್ಕೆ ತಲುಪಿದೆ, ಯಾವ ಪ್ರಮಾಣದಲ್ಲಿ ಆ ವರ್ಗ ಉದ್ಧಾರ ಆಗಿದೆ ಅಂತ ಹೇಳಿ ನೀವು ಶ್ವೇತಪತ್ರ ಹೊರಡಿಸಬೇಕು. ನೂರ ಒಂದು ಜಾತಿಯಲ್ಲಿ ಮೀಸಲಾತಿ ಕೊಟ್ಟಿದ್ರು ಕೂಡ ಶೇಕಡ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಕಾಮಗಾರಿಗೆ ಗುತ್ತಿಗೆ ಕಾಮಗಾರಿ ಸಿಗ್ತಾ ಇಲ್ಲ. ನೀವು ನಿಮ್ಮ ದರಿದ್ರ ಸರ್ಕಾರ ಬಂದಾಗ ಬಂದಾಗಿಂದಲೂ ಇಲ್ಲಿವರೆಗೂ ಕೂಡ ಗುತ್ತಿಗೆ ಕಾಮಗಾರಿ ಮೀಸಲಾತಿ ಸಿಗೋದಿರ್ಲಿ, ಕೇವಲ ಅನುದಾನನೂ ಕೂಡ ನೀವು ಬಿಡುಗಡೆ ಮಾಡ್ತಾ ಇಲ್ಲ. ಹಾಗಾಗಿ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಂತ ಹೇಳಿ ಬಿಂಬಿಸ್ಕೊಂಡು ಭಾರಿ ಮಾಸ್ ಲೀಡರ್ ಅಂತ ಹೇಳಿ ನೀವು ಸರ್ಕಾರನ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇದು ದುರ್ದೈವ. ಈಗ ಮತ್ತೆ ನೀವು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಕೈ ಹಾಕಿ ಕೇವಲ ಮುಸ್ಲಿಮರನ್ನ ಓಲೈಕೆ ಮಾಡೋದಕ್ಕೋಸ್ಕರ ನೀವು ನಾಲ್ಕು ಪರ್ಸೆಂಟ್ ಗುತ್ತಿಗೆ ಮೀಸಲಾತಿಯನ್ನ ತಗೊಂಡಿದ್ದೀರಾ. ಯಾವ ಪುರುಷಾರ್ಥಕ್ಕೆ ಸ್ವಾಮಿ? ಈ ದೇಶದಲ್ಲಿ ಕೇವಲ ಮುಸ್ಲಿಮರಿಗೆ ಮಾತ್ರ ಈ ವ್ಯವಸ್ಥೆನ, ಬೇರೆಯವರು ನಿಮಗೆ ಓಟ್ ಹಾಕಿಲ್ವಾ? ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಸರ್ಕಾರ ನಡೆಸ್ತಾ ಇದ್ದೀರಿ? ನಿಮಗೆ ನಾಚಿಕೆ ಆಗ್ಬೇಕು. ನೀವೆಲ್ಲ ಜನಾಂಗದ ನಾಯಕರಾಗಿ ಹೊರಹೊಮ್ಮತಿರೋದ ನಾವು ತಿಳ್ಕೊಂಡಿದ್ದೀವಿ. ನೀವು ಕೇವಲ ಆಗ್ತಾ ಇದೆ. ಕಳೆದ ಎರಡು ವರ್ಷದಲ್ಲಿ ನಿಮ್ ಸರ್ಕಾರ ಬಂದಿದೆ, ಯಾವ್ಯಾವ ಇಲಾಖೆಗಳು ಎಷ್ಟು ಅನುದಾನ ಬಿಡುಗಡೆ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ಶಾಸಕರುಗಳು ವಿಧಾನಸೌಧದ ಅಧಿವೇಶನದಲ್ಲಿ ನಿಮ್ಮನ್ನ ಚರ್ಚೆ ಮಾಡಿದ್ದಾರೆ, ನಿಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದಾರೆ. ನಮ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಅನುದಾನ ಕೊಡ್ತಾ ಇಲ್ಲ, ನೀವು ದಯಮಾಡಿ ಕೊಡಿ ಅಂತ ಹೇಳಿ. ನಿಮ್ಮಲ್ಲಿ ಶಾಸಕರು ಆದವರು ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಕ್ಕಾಗದೆ ಶಾಸಕರುಗಳು ನಿಸ್ಸಹಾಯಕರಾಗಿದ್ದಾರೆ. ನಾಚಿಕೆ ಆಗ್ಬೇಕು. ಹಿಂದೆಂದೂ ಈ ರಾಜ್ಯದಲ್ಲಿ ಇಂಥ ಮುಖ್ಯಮಂತ್ರಿಯನ್ನ ನಮ್ಮ ರಾಜ್ಯ ನೋಡಿರಲಿಲ್ಲ. ನೀವು ನಿಜವಾಗ್ಲೂ ನಿಮಗೆ ಪ್ರಾಮಾಣಿಕವಾದಂತ ಈ ಸಮಾಜವನ್ನ, ಈ ರಾಜ್ಯವನ್ನ ಅಭಿವೃದ್ಧಿ ಮಾಡ್ಕೋಬೇಕು ಅನ್ನೋದು ಇಚ್ಛೆ ಇದ್ರೆ ಈ ಕೂಡಲೇ ನೀವು ಆ ಮೀಸಲಾತಿ, ಮುಸ್ಲಿಮರಿಗೆ ಕೊಡ್ತಿರುವಂತ ಮೀಸಲಾತಿ ಹಿಂಪಡಿಬೇಕು. ಈ ರಾಜ್ಯದಲ್ಲಿ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಅಭಿವೃದ್ಧಿಗೆ ನೀವು ಅಭಿವೃದ್ಧಿಗೆ ಅನುದಾನ ನೀಡಬೇಕು. ಮತ್ತೆ ನಮ್ಮ ಎಸ್ ಎಸ್ ಟಿ ಮೀಸಲಾತಿಯವರಿಗೆ, ನೂರ ಒಂದು ಜಾತಿಯಲ್ಲಿ ಇರುವಂತಹ ನಮ್ಮ ಮೀಸಲಾತಿ ಪಡಿತಿರುವಂತಹ ನಮ್ಮ ಗುತ್ತಿಗೆದಾರರಿಗೆ ಏನೇನು ಉಪಯೋಗ ಆಗಿದೆ, ಯಾವ.